ಸಂಕ್ರಾಂತಿ ಹಬ್ಬ ದಿನ ಆ ಥರ ಪ್ರತಿ ವರ್ಷ ಒಂದೊಂದು ಹಬ್ಬ ಅಥವಾ ಒಂದೊಂದು ದಿನ ಸೆಲೆಬ್ರೇಟ್ ಮಾಡ್ತೀವಿ ನನ್ನ ಅಭಿಪ್ರಾಯದಲ್ಲಿ ಅಂಬೇಡ್ಕರ್ ಜಯಂತಿನ ಪ್ರತಿದಿನ ನಾವು ಸೆಲೆಬ್ರೇಟ್ ಮಾಡ್ತೀವಿ ಹೇಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಆ್ಯಸ್ ಎ ವುಮೆನ್ ನಾನು ಒಂದು ಮಾತಾಡ್ತಿದ್ದೀನಿ ಮತ್ತು ನೀವೆಲ್ಲ ಯಾವುದೇ ಭೇದಭಾವ ಇರ್ತೀರಾ ನೋ ಡಿಸ್ಕ್ರಿಮಿನೇಷನ್ ತುಂಬ ಕೇಳ್ತಿದ್ದೀರಾ ಅಂತಂದರೆ ಅದಕ್ಕೆ ಕಾರಣ ಇತ್ತು ಸಂವಿಧಾನ ಸಂವಿಧಾನ ಮಾಡ್ಕೊಟ್ಟಿದ್ದೆ ಅಂಬೇಡ್ಕರ್ ಆ್ಯಂಡ್ ಆ ಕಮ್ಯುಟಿ ಇದ್ದಿದ್ದು ಹಲವಾರು ಜನರು ಬಟ್ ಅದಕ್ಕೆ ಮೇನ್ ಯಾರಿಗೆ ಕಾರಣ ಇದ್ದಿತ್ತು ಅಂಬೇಡ್ಕರ್ ಸೊ ಅವ್ರ ಆಲೋಚನೆಗಳು ಅವ್ರು ಆಡಬಾರದು ಸಂವಿಧಾನವಾಗಿ ಬಂದಿದೆ ಕಾನ್ಸ್ಟಿಟ್ಯೂಷನ್ ಇವತ್ತು ಏನೇ ಒಂದು ನಾವು ಮಾತಾಡ್ತಿದ್ದೀವಿ ರೈಟ್ ಟು ಲೈಫ್ ರೈಟ್ ಟು ಮೂವ್ಮೆಂಟ್ ಬೇಸಿಕ್ ನೆಸೆಸಿಟೀಸ್ ಏನಿದೆವಾದ ಗಾಳಿ ಬೇಕು ಈಗ ಯಾರೋ ಒಬ್ಬರು ಏನೋ ಫ್ಯಾಕ್ಟ್ರಿ ಏನೋ ಸ್ಟಾರ್ಟ್ ಮಾಡೋದು ಅಲ್ಲಿಂದ ನಮಗೆ ಗಾಳಿ ಗಾಳಿ ಹಾಳಾಗ್ತದೆ ನೀರು ಹಾಳಾಗ್ತದೆ ಅಂತ ಎಲ್ಲ ಹೋಗ್ತೀವಿ ಕೋರ್ಟ್ಗೆ ಹೋಗ್ತೀವಿ ಸೊ ಯಾವ ಬೇಸಿಸ್ ಮೇಲೆ ಹೋಗ್ತೀವಿ ಪ್ರೀಟ್ಪಿಟೇಶನ್ ಹಾಕೊಂಡಾಗ ಏನ್ ಸಂವಿಧಾನ ಮೂವ್ಮೆಂಟ್ ಮಾಡ್ತೀವಿ ಸ್ಪೀಚ್ ಮಾಡ್ತೀವಿ ಎಲ್ಲದಕ್ಕೂ ಪ್ರತಿಯೊಂದು ಕಾರಣ ಸಂವಿಧಾನ ಇವತ್ತು ತಂದು ಸಂವಿಧಾನ ಕೊಟ್ಟಿದ್ದಾರೆ ಸೊ ಅಷ್ಟು ಪವರ್ಫುಲ್ ಸೊ ಆ ಥರ ಪ್ರತಿದಿನ ವಿ ಆರ್ ಸೆಲೆಬ್ರೇಟಿಂಗ್ ನಮಗೆ ಅದೇ ಅಲ್ಲಿ ವಿರ್ ಸೆಲೆಬ್ರೇಟಿಂಗ್ ಬೆಂಟರ್ ಆಯ್ತು ಸೊ ಮುಂದಿನ ಸೆಲೆಬ್ರೇಟ್ಸ್ ಮಾಡಿ ಮುಗಿಸ್ತಾರಲ್ಲ ಸೊ ಎವ್ರಿ ಡೇ ನಾವು ಅವ್ರು ಏನ್ ಆಲಚನೆಗಳಿತ್ತು ಅವ್ರು ಏನು ಹಾರ್ಡ್ ವರ್ಕ್ ಮಾಡಿದರೆ ಸೊ ಅದನ್ನು ನಾವು ಗಮನದಲ್ಲಿಟ್ಕೊಂಡು ರೈಟ್ಸ್ ಜೊತೆಗೆ ಡ್ಯೂಟೀಸ್ನು ಮಾಡೋಣ ಫಂಡಮೆಂಟಲ್ ಡ್ಯೂಟೀಸ್ ಸೊ ಹಕ್ಕು ಬೇಕು ಅಂತ ಕೇಳ್ತಾರೆ ಬಟ್ ಡ್ಯೂಟೀಸ್ ಅಂತ ಬಂದಾಗ ಎಲ್ಲ ಹೇಳ್ತಾರೆ ಪ್ರತಿಯೊಬ್ಬ ವ್ಯಕ್ತಿಯೂ ಅವರು ಡ್ಯೂಟೀಸ್ನ ಮಾಡಿದ್ರೆ ಯಾರು ರೈಟ್ಸ್ ಕೋಸ್ಕರ ಹೋರಾಡೋ ಅಪೋಸಿಟ್ ರೈಟ್ ನ ಕಾಪಾಡಿದ್ರೆ ಸೊ ಅವ್ರ ಆಲೋಚನೆ ಗೌರವ ಕೊಡ್ತಾ ಅವ್ರ ಆಲೋಚನೆಗಳನ್ನ ನಾವು ಪಾಲನೆ ಮಾಡ್ತಾ ಹೋಗ್ತಾ ನಮ್ಮ ಇಂಡಿಯಾನ ಡೆವಲಪಿಂಗ್ ಇಂದ ಡೆವಲಪ್ ನೇಷನ್ ಮಾಡಲ್ಲ ಸೊ ಅಂತ ನಾನು